Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ಇವತ್ತು ಕೆಳಗಡೆ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ಸ್ಬೋದು. ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ವಿಷಯ ಏನು ಅಂತ. ಹೌದು, ಒಂದು ಈ ಪ್ಲಾಸ್ಟಿಕ್ ಅಕ್ಕಿ ಚೀಲಗಳು ಬರುತ್ತೆ ಇವಾಗೆಲ್ಲ, ಹೌದಾ? ಈ ಅಕ್ಕಿ ಚೀಲಗಳಿಂದ ನಾವು ರೀಯೂಸ್ ಯಾವ ರೀತಿ ಮಾಡ್ಬೋದು ಅಂತ ನಾನು ಕೂಡ ಕಲ್ತ್ಕೊಂಡಿರೋದೆ, ಬಟ್ ತುಂಬಾ ಯೂಸ್ಫುಲ್ ಅಂತ ಅನ್ಸಿದ್ದನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಇವತ್ತು. ಕಂಪ್ಲೀಟ್ ವಿಡಿಯೋ ನೋಡಿ, ತುಂಬಾ ಯೂಸ್ ಆಗುತ್ತೆ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಬಹಳ ಮಾತಾಡೋದಕ್ಕಿಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ಸೆಕೆಂಡ್ PU ಮುಗಿಸಿ ಫಸ್ಟ್ ಇಯರ್ ಡಿಗ್ರಿ ಜಾಯಿನ್ ಆದಾಗ ಸಾಫ್ಟ್ ಟಾಯ್ಸ್ ಕಲಿಯೋ ಒಂದು ಹುಚ್ಚಿತ್ತು ಎಲ್ರಿಗೂ. ನಾನು ನನ್ನ ಫ್ರೆಂಡ್ಸ್ ಎಲ್ರಿಗೂ ಒಂದು ಅವಾಗೆಲ್ಲ ಟೆಡಿ ಬೇರ್ಸ್ ಬಗ್ಗೆ ತುಂಬ ಟ್ವೀಟಿ, ಡೊನಾಲ್ಡ್ ಡಕ್ ಅದೆಲ್ಲ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ನಾವೇನು ನೋಡ್ತೀವೋ ಟಿವಿಲಿ ಅದೆಲ್ಲ ಒಂದು ನಾವು ಮಾಡ್ಬೋದಲ್ಲ ಅನ್ನೋದೊಂದು ಭಾಳ ಕ್ಯೂರಿಯಾಸಿಟಿ. ಸೊ ಕ್ಲಾಸಸ್ ಜಾಯಿನ್ ಆಗಿದ್ವಿ. ನಂದು ಎಂಗೇಜ್ಮೆಂಟ್ ಆಯಿತು. ಆಮೇಲೆ ನನ್ಗೆ ಮನೆಯವ್ರಿಗೆ, ಅವ್ರ ಫ್ರೆಂಡ್ಸಿಗೆ ಎಲ್ರಿಗೂ ಕಾರಲ್ಲಿ ಹ್ಯಾಂಗ್ ಮಾಡಲಿಕ್ಕೆ ಟ್ವೀಟಿ ಡಾಲ್ಸ್ ಮಾಡಿಕೊಟ್ಟಿದ್ದೆ. ಸಾಫ್ಟ್ ಟಾಯ್ಸ್ ಕಲಿತಾ ಇದ್ದೆ. ಬಟ್ ಏನೋ ಗೊತ್ತಿಲ್ಲ, ಅಮ್ಮ ಅದೆಷ್ಟು ಸಲ ನನ್ನನ್ನು ಕರೆದಿದ್ದಾರೆ, ಬಾ ನಿಂಗೆ ಟೈಲರಿಂಗ್ ಹೇಳ್ಕೊಡ್ತೀನಿ ಅಂದರೆ ಅಟ್ಲೀಸ್ಟ್ ನಿನ್ನ ಬ್ಲೌಸ್ ನೀನು ಸ್ಟಿಚ್ ಮಾಡೋದು ಕಲ್ಸ್ಕೊಡ್ತೀನಿ ಅಂತ. ಒಟ್ಟಾರೆ ಬಿಲ್ಕುಲ್ ನೋ, ನನಗೆ ಇಷ್ಟ ಇಲ್ಲ, ನನಗೆ ಬೇಡ ಅಂತಾನೆ ಹೇಳ್ತಾ ಇದ್ದೆ. ಸಾಫ್ಟ್ ಟಾಯ್ಸ್ ಕಲಿತೆ. ಅದಾದ ನಂತರ ನನಗೆ ಯಾವಾಗಲೂ ಅಮ್ಮ ಹೊಲಿಯೋದು ನೋಡ್ತಿದ್ನಲ್ಲ, ನನಗೆ ಫಿಟ್ಟಿಂಗ್ ಮಾಡ್ಕೋಬೇಕು ಡ್ರೆಸ್ ಅಂದರೆ ನನ್ಗೆ ಯಾರು ಮಾಡೋರು ಇಷ್ಟ ಆಗ್ತಿದ್ದಿಲ್ಲ. ನನ್ನ ಡ್ರೆಸ್ ನಾನೇ ಫಿಟ್ಟಿಂಗ್ ಮಾಡ್ತಾ ಇದ್ದಿದ್ದು. ಸೊ ಅಮ್ಮ ಇಲ್ದೇ ಇರುವಾಗ ಅದನ್ನ, ಅಂದರೆ ಮೆಷಿನ್ ಖಾಲಿ ಇದ್ದಾಗ ಅಮ್ಮಂದು ಸಿವಿಂಗ್ ಮೆಷಿನ್ ಇತ್ತು, ನಾನೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೆ. ಇದು ಇಷ್ಟಂತೂ ಗೊತ್ತಿತ್ತು, ಇವಾಗಲೂ ಬೇಸಿಕ್ ಗೊತ್ತು. ಆನಂತರ ಮದುವೆ ಆಗಿ ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಆದಾಗ, ಸಮ್ಮರ್ ವೆಕೇಶನ್ಸ್ ಬಂದಾಗ ಬ್ಲೌಸ್ ಸ್ಟಿಚಿಂಗ್ ಕಲಿಯೋಣ ಅಂತ ಒಬ್ಬ ಟೀಚರ್ ಹತ್ರ ಹೋದೆ. ರೋಹಿಣಿ ಅಂತ ಅವ್ರ ಹೆಸರು. ಅವ್ರ ಹತ್ರ ಹೋದಾಗ ಬ್ಲೌಸು ಚೆನ್ನಾಗಿ ಕಲಿತೆ, ತುಂಬ ಚೆನ್ನಾಗಿ ಸ್ಟಿಚ್ಚು ಮಾಡ್ಕೊಂಡಿದ್ದೀನಿ ಸುಮಾರು ಬ್ಲೌಸಸ್ಸು. ಈಗಲೂ ಕೂಡ ಖುಷಿಯಾಗಿ ಹಾಕೋತೀನಿ. ಆದರೆ ಅದು ಟಚ್ ಹೋಯ್ತು ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಆದ ನಂತರ ಒಂದೇ ಒಂದು ಬಟ್ಟೆ ನಾನು ಸ್ಟಿಚ್ ಮಾಡಿಲ್ಲ. ಅಷ್ಟು ಸೋಮಾರಿ ಆಗಿದ್ದೀನ ಅಥವಾ ಅಷ್ಟು ಟೈಮ್ ಇಲ್ಲದೆ ಮಾಡ್ಕೊಂಡ್ಬಿಟ್ಟಿದ್ದೀನ ಗೊತ್ತಿಲ್ಲ, ಆ ಥರ ಆಗೋಗಿದೆ. ಸ್ಟಿಚಿಂಗ್ ನನಗೊಂದು ಹಾಬಿ, ಇಷ್ಟ ಆಗಿ ಸ್ಟಿಚ್ ಮಾಡಬೇಕು ಅಂತ. ಈ ಒಂದು ಏನು ಗೊತ್ತಾ, ನಾನು ಮುಂಚೆ ಒಂದು ಅವನಿಗೆ ಒಂದು ಕವರ್ ಸ್ಟಿಚ್ ಮಾಡಿದ್ದೆ. ಈ ಟವಲ್ ಬರುತ್ತಲ್ಲ, ಟರ್ಕಿ ಟವಲ್ ಬರುತ್ತಲ್ಲ, ಆ ಟವಲ್ಗೆ ಈ 2-3 ಕಲರ್ ಬಟ್ಟೆಗಳನ್ನ ಪೀಸ್ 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 ಜಾಯಿಂಟ್ ಮಾಡಿಕೊಂಡು ಆ ಟವಲ್ಗೆ ಸೇರಿಸಿ ಜಾಯಿಂಟ್ ಮಾಡಿ, ಒಂದ್ ಸೈಡು ಕಲರ್ಫುಲ್ ಆಗಿರುತ್ತೆ, ಕೆಳಗಡೆ ಟರ್ಕಿ ಟವಲು, ಅದನ್ನ ಸೇರಿಸಿ ಸ್ಟಿಚಿಂಗ್ ಹಾಕಬೇಕು. ಸಾಫ್ಟ್ ಆಗಿರುತ್ತೆ, ಹಾಗೆ ನಮ್ಗೆ ಹಾಕ್ಲಿಕ್ಕೆ ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ. ಈ ಥರ ಎಲ್ಲ ಸುಮಾರು ಸ್ಟಿಚ್ ಮಾಡಿದೀನಿ. ಇವತ್ತು ಇದಕ್ಕೆ ಕೈ ಹಾಕ್ತಾ ಇದ್ದೀನಿ. ಬನ್ನಿ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ನಿಮ್ಗೊಂದು ಐಡಿಯಾ ಸಿಕ್ಕಂಗೆ ಆಗುತ್ತೆ. ಗೊತ್ತಲ್ಲ, ಮಾಡ್ಕೊಳ್ಳಿ, ಯೂಸ್ ಆಗುತ್ತೆ. ಏನ್ ಮಾಡ್ತಾ ಇದ್ದೀನಿ ಅಂತ ಓಕೆ ತಮ್ಮನೇಲಿ ಗೊತ್ತಾಗುತ್ತೆ, ಬಟ್ ಸ್ಟಿಲ್ ಇದನ್ನ ನೋಡಿದಾಗ ನಿಮ್ಗೂ ಅನ್ಸುತ್ತೆ ಹೌದಲ್ಲ, ಈ ತರ ಯೂಸ್ ಮಾಡ್ಕೋಬೋದಲ್ಲ ಅಂತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ನಾನಿಲ್ಲಿ ತಗೊಂಡಿರೋದು ಒಂದು ಚೀಲ. ನಾನು ಕಾಲು ಸ್ಟ್ರೆಚ್ ಮಾಡ್ಕೊಂಡೆ ನಿಮಗೆ ತೋರಿಸ್ತೀನಿ. ನನಗೆ ಕೆಳಗಡೆ ಕೂತ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ, ಬರೋದಿಲ್ಲ ಕೆಳಗೆ ಕೂರಕ್ಕೆ. ಹಾಗಾಗಿ ನಾನು ಡೈಲಿ ಯಾರು ಕೆಳಗೆ ಕೂತ್ಕೊಂಡು ಕೆಲಸ ಮಾಡ್ಬೋದ್ರೆ ಒಂದು ಕಾಲು ಸ್ಟ್ರೆಚ್ ಮಾಡ್ಕೊಂಡೇ ಮಾಡೋದು. ಲಿಗಮೆಂಟ್ ಸ್ಟ್ರೆಚ್ ಇರೋದ್ರಿಂದ ನನಗೆ ಕಂಫರ್ಟಬಲ್ ಇಲ್ಲ. ಮೊದಲಿಗೆ ಈ ಜಾಯಿಂಟ್ ಇರುತ್ತಲ್ಲ, ಇದನ್ನ ಕಟ್ ಮಾಡ್ಕೊಂಡ್ಬಿಡೋಣ. ಒಂದು ಒಳ್ಳೆ ಚೀಲನೇ ತಗೊಳ್ಳಿ, ಆಗ ನಿಮಗೆ ಅಂದ್ರೆ ಒಳ್ಳೆ ಚೀಲ ಅಂದ್ರೆ ಹೊಸ ಚೀಲ ಅಲ್ಲ, ನೀಟಾಗಿರುವಂತ ಒಂದು ಚೀಲ ತಗೊಂಡ್ರೆ ನಿಮ್ಗೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಈ ಚೀಲಕ್ಕೆ ಒಂದು ಜಾಯಿಂಟ್ ಇದೆ, ಈ ಜಾಯಿಂಟ್ನ ಇವಾಗ ನಾನು ಕಟ್ ಮಾಡ್ಕೋತೀನಿ. ಹೀಗೆ ಲೆಂತು 24 ಇಂಚು, 24 ಇಂಚು ಮೇಲಿಂದ ಒಂದು ಮೆಜರ್ಮೆಂಟ್ ತಗೊಂಬೋಣ. ಅಂದ್ರೆ ಒಂದ್ ಸೈಡು 24 ಇಂಚು ತಗೋಣ. ಈಗ ಅಗಲ 19 ಇಂಚ್ ತಗೊಳ್ತಾ ಇದ್ದೀನಿ ನಾನೀಗ.
ಇಲ್ಲಿ ನಾನು ಒಂದು ಚೀಲ ತಗೊಂಡಿರೋದನ್ನು ನೀವು ನೋಡಿದ್ರಿ. ಆದರೆ ಇನ್ನೂ ಹೆಚ್ಚು ಒಳ್ಳೆ ಕ್ವಾಲಿಟಿಯ, ಇನ್ನೂ ಗಟ್ಟಿ ಇರುವಂಥ ಪ್ಲಾಸ್ಟಿಕ್ಕಿನ ಚೀಲಗಳು ಸಿಕ್ಕುತ್ತೆ. ನಾವು ಈ ಪ್ಲಾಸ್ಟಿಕ್ ಚೀಲನ ಬಳಸದೆ ಆಚೆ ಬಿಸಾಕ್ತೀವಿ, ಇಲ್ಲ ಕಸ ತುಂಬಿ ಕಸದ ಜೊತೆಗೆ ಆಚೆ ಹಾಕಿಬಿಡ್ತೀವಿ. ಅದೇನಾಗುತ್ತೆ ಅಂದರೆ ಹೆಚ್ಚೆಚ್ಚು ಪ್ಲಾಸ್ಟಿಕ್ ಪರಿಸರಕ್ಕೆ ಹೋಗುತ್ತೆ. ಇದಿಷ್ಟೇ ಅಲ್ಲ, ಈ ಥರ ಪ್ಲಾಸ್ಟಿಕ್ ಒಂದು ಚೀಲನ ಯೂಸ್ ಮಾಡಿಕೊಂಡು ನಾವು saree organiser, blouse organiser, purse, pouch ಏನಾದರೂ ಒಟ್ಟು ವಾರ್ಡ್ರೋಬ್ ಆರ್ಗನೈಸರ್ಸ್ ಅಂತ ನಾವು ಮಾಡ್ಕೋಬೋದು. ಸ್ಟಿಫ್ನೆಸ್ ಇರುತ್ತೆ, ವಾಶ್ ಮಾಡೋಕ್ಕೆ ಈಸಿ, ಹಾಗೆ ಬಟ್ಟೆಗಳ ಒಳಗಡೆ ಮಾಯ್ಶ್ಚರ್ ಇರಲ್ಲ. ಎಲ್ಲ ರೀತಿಯಲ್ಲೂ ನಾವು ಇದನ್ನು ರೀಯೂಸ್ ಮಾಡ್ಕೋಬೋದು. ಮಾಡಿ ದಯವಿಟ್ಟು ಅಂತಲೇ ಹೇಳ್ತೀನಿ. ಪರಿಸರನ ಸ್ವಲ್ಪ ಮಟ್ಟಿಗಾದರೂ ಉಳಿಸೋಣ.
ಈಗ ನೀಟಾಗಿ ಚೌಕಾಕಾರಕ್ಕೆ, ಚೌಕಾಕಾರ ಅಲ್ಲ ಇದು, ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ನಮ್ಗೆ ಒಂದು ಪೀಸ್ ಸಿಕ್ಕಿದೆ. ಈಗ 6 ಇಂಚಸ್ 6 ಇಂಚಸ್ ಕಾರ್ನರ್ನ ಮಾಡ್ಕೊಳ್ಳೋಣ. ಹೇಗೆ ಮಾಡ್ಕೊಳ್ಳೋದು ತೋರಿಸ್. ಸ್ಕೇಲ್ ತಗೊಳ್ತಾ ಇದ್ದೀನಿ. ಇದರಲ್ಲಿ 6 ಇಂಚು ಒಂದು ಬಾಕ್ಸ್ನ ಮಾಡ್ಕೊಳ್ತೀನಿ ಇವಾಗ. ಸೀಸ್ 6 ಇಂಚಸ್ಗೆ ಒಂದು ಕಾರ್ನರ್ ಮಾಡ್ಕೊಂಡಿದ್ದೀನಿ. ಈ ಕಾರ್ನರ್ನ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದೇ ಚೌಕಾಕಾರ ಪೀಸ್ನ ಎಲ್ಲ 4 ಕಡೆ ಇಟ್ಬಿಟ್ಟು ಆ 6 ಇಂಚಸ್ನ ಕಟ್ ಮಾಡ್ಕೊಳ್ಳಿ. ಈಗ ಈ ಬಟ್ಟೆ ಒಂದು ಬಟ್ಟೆನ ತಗೊಂಡಿದ್ದೀನಿ. ಬಟ್ಟೆನ ತುಂಬಾನು ವೇಸ್ಟ್ ಮಾಡಬೇಡಿ, ಓಕೆ. ಈಗ ಬಟ್ಟೆನ ಒಂದು ಕಾರ್ನರ್ಗೆ ತಗೊಂಡು ನಾನಿಲ್ಲಿ ಹೆಡ್ ಪಿನ್ಸ್ ಅಂದ್ರೆ ಗುಂಡು ಸೂಜಿಗಳನ್ನ ನಾನು ಮುಂಚೆ ಹೊಸದಾಗಿ ಟೈಲರಿಂಗ್ ಕಲಿಯುವಾಗಲೂ ಈ ಕೆಲಸ ಮಾಡ್ತಾ ಇದ್ದೆ, ಇವತ್ತಿಗೂ ಈ ಕೆಲಸ ಮಾಡ್ತೀನಿ. ಅಂದ್ರೆ ಅದನ್ನ ನಾನು ಕಟ್ಟಿಂಗ್ ಮಾಡುವಾಗ ಅದನ್ನ ನೀಟಾಗಿ ಒಂದು ಅಳತೆ ಸಿಗ್ಲಿ, ಎಲ್ಲೂ ಅದು ಜರ್ಗಾಡಬಾರ್ದು ಅಂತ ಹೇಳಿ ನಾನು ಅದನ್ನ ಹಾಕೋತೀನಿ. ನೀವು ಕೂಡ ಆ ಥರ ಮಾಡಿ, ಹೊಸದಾಗಿ ಮಾಡ್ತಾ ಇರೋರು ಆ ಥರ ಮಾಡಿ, ಪ್ರಾಕ್ಟೀಸ್ ಇರೋರು ಹಾಗೆ ಕಟ್ ಮಾಡಿಬಿಡಿ. ನಾನು ನಿಮಗೂ ಅನುಕೂಲ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಫಿನಿಶಿಂಗ್ ನೀಟಾಗಿ ಬರಬೇಕು ಅಂದ್ರೆ ಈ ಎಲ್ಲ ಸ್ಟೆಪ್ಸ್ನ ಮಾಡಿದ್ರೇನೆ ಒಳ್ಳೇದು. ಮನೇಲಿರೋ ವೇಸ್ಟ್ ಬಟ್ಟೆ ತಗೊಳ್ಳಿ, ಪಿಲ್ಲೋ ಕವರ್ಸ್ ವೇಸ್ಟ್ ಆಗಿರುತ್ತೆ, ನೈಟಿ ವೇಸ್ಟ್ ಆಗಿರುತ್ತೆ, ಬೆಡ್ ಸ್ಪ್ರೆಡ್ಸ್ ವೇಸ್ಟ್ ಆಗಿರುತ್ತೆ, ಹರಿದೋಗಿರುತ್ತೆ ಒಂದ್ ಕಡೆ, ಇನ್ನು ಅರ್ಧ ತುಂಬಾ ಚೆನ್ನಾಗಿರುತ್ತೆ. ಆ ಥರದ್ದೆಲ್ಲ ಬಟ್ಟೆಗಳನ್ನ ಈ ರೀತಿಯಲ್ಲಿ ನೀವು ಯೂಸ್ ಮಾಡ್ಕೋಬಹುದು. ಈಗ ಇದು 4 ಕಡೆ ನಾನು ಟಕ್ ಮಾಡ್ತಾ ಇದ್ದೀನಿ ಕ್ಲೀನಾಗಿ. ಈಗ ಪೂರ್ತಿ ಟಕ್ ಮಾಡಿದ್ದೀನಿ. ಈಗ ಫಸ್ಟ್ ಇದನ್ನ ಕಟ್ ಮಾಡ್ಕೊಂಬಿಡೋಣ ಇದ್ರ ಶೇಪಿಗೆ. ಆ ಪಿನ್ ಹಾಗೆ ಇರಲಿ, ಒಂದು ಸ್ಟಿಚಿಂಗ್ ಹಾಕೋವರೆಗೂ ಆ ಪಿನ್ ಹಾಗೆ ಇರಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಕಲಂಕಾರಿ ಬಟ್ಟೆ ಇತ್ತು ನನ್ನ ಹತ್ರ ಎಕ್ಸ್ಟ್ರಾ, ಈ ಬಟ್ಟೆನ ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇದಕ್ಕೆ ಒಂದೊಂದು ಸ್ಟಿಚಿಂಗ್ಸ್ನ ಹಾಕೊಂಡು ಬರೋಣ. ಇಲ್ಲಿ ಒಂದು ಅರ್ಧ ಇಂಚಿಗೆ ಇಲ್ಲಿ ಸ್ಟಿಚಿಂಗ್ನ ಹಾಕೋಬೇಕಾಗತ್ತೆ. ಹಾಕಿದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಹಾಗೆ ಇಲ್ಲಿ ಚೌಕಾಕಾರದ ಬಟ್ಟೆ ಮಿಕ್ಕಿದೆ ಅಲ್ವಾ, ಈ ಬಟ್ಟೆನೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರೋಣ. ಬನ್ನಿ ತೋರಿಸ್ತೀನಿ. ಸೊ ನನ್ನ ಸಿವಿಂಗ್ ಮಿಷಿನ್ ಹತ್ರ ಬಂದಿದ್ದೀನಿ. ಈಗ ನಿಮಗೆ ತೋರಿಸ್ತೀನಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳಿ. ಬನ್ನಿ ಫರ್ದರ್ ಸ್ಟೆಪ್ಸ್ನ ನೀವು ನೋಡ್ಕೊಳ್ಳಿ.
ಒಂದು ಅರ್ಧ ಇಂಚಷ್ಟು ನಾವು ಸ್ಟಿಚಿಂಗ್ ಮಾಡಬೇಕಾಗತ್ತೆ. ಈಗ ನಾನು ಇಲ್ಲಿ ಹೆಡ್ ಪಿನ್ನ ತೆಗೀತಾ ಇದ್ದೀನಿ. ಅರ್ಧ ಇಂಚಲ್ಲಿ ನಾನು ಈ ಬಟ್ಟೆನೂ ಚೀಲನೂ ಎರಡನ್ನೂ ಟೈಟಾಗಿ ಇಟ್ಕೊಂಡು ಸ್ಟಿಚಿಂಗ್ ಹಾಕೋಣ.
ಫಸ್ಟು ಒಂದು ಪಟ್ಟಿನ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಇವಾಗ. ಈ ಪಟ್ಟಿ ಹೊಲಿಯೋದನ್ನ ನೋಡಿದ್ರಿ.
ಈಗ ಏನು ಮಾಡೋಣ, ಈ ಪಟ್ಟಿನ ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಣ. ಓಕೆ, ಈ ಡಬಲ್ ಫೋಲ್ಡ್ ಅಂದರೆ 1 2 ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ನೀವೀಗ ಪಟ್ಟಿ ಹೊಲ್ಕೋಬೇಕಾಗಿರೋದು ಇಲ್ಲೊಂದು ಫೋಲ್ಡಿಂಗ್ಸು, ಇಲ್ಲೊಂದು, ನಾಲ್ಕು ಭಾಗದಲ್ಲಿ ಮಾತ್ರ ನೀವೀಗ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ. ನೀವು ಹೊಲಿಗೆ ಎಲ್ಲ ಹಾಕಿರ್ತೀರ ಅದನ್ನ ಒಳಗಡೆ ಹಾಕಿ ಇನ್ನೊಂದು ಫೋಲ್ಡ್ನ ಮಾಡ್ಕೊಂಬಿಡಿ. ಅಲ್ಲಿಗೆ ಕರೆಕ್ಟಾಗಿ ಅಳತೆ ಸಿಗುತ್ತೆ ನಿಮಗೆ. ನೋಡ್ಬೋದು, 2 ಸೈಡ್ ಸ್ಟಿಚ್ ಮಾಡಿದ್ದೀನಿ. ಈಗ ಮೂರನೇ ಸೈಡ್ನ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ಬೋದು, ಈ ಭಾಗ ತುಂಬ ದೊಡ್ಡದು, ಈ ಭಾಗ ಚಿಕ್ಕದು. ಸೊ ಈಗ ಈ ಎರಡು ಪಟ್ಟಿಯನ್ನು ಅಲ್ಲೇ ತೋರಿಸ್ತೀನಿ, ಉಲ್ಟಾ ಮಾಡಿ ಜಾಯಿನ್ ಮಾಡ್ಕೊಳ್ಳೋಣ, ಓಕೆನಾ? ಈ ಎರಡು ಪೀಸ್, ಕಾರ್ನರ್ ಪೀಸ್ನ ನಾವೀಗ ಜಾಯಿನ್ ಮಾಡ್ಕೋಬೇಕಾಗತ್ತೆ. ಕಾಣಿಸ್ತಿದೆ ಪುಟ್ಟ? ಮೊದಲನೇ ಭಾಗ ಜಾಯಿನ್ ಆಯಿತು. ಅದೇ ರೀತಿ ಎರಡನೇ ಭಾಗನೂ ಈಗ ಜಾಯಿನ್ ಮಾಡ್ಕೊಳ್ಳೋಣ. ಮೇಲಿನ ಎರಡು ಪಟ್ಟಿ ಸಮನಾಗಿ ಇಟ್ಕೊಂಡು ನೀವು ಜಾಯಿನ್ ಮಾಡ್ಕೊಳ್ಳಿ, ಆಗ ನೀಟಾಗಿ ಬರುತ್ತೆ ನಿಮಗೆ. ಬ್ಯಾಗ್ ರೆಡಿ ಇದೆ. ಒಂದೇ ಒಂದು ಮಿಸ್ಟೇಕ್ ಆಗಿದೆ, ಏನಂದರೆ ಇಲ್ಲಿ ನೀವು ನೋಡ್ಬೋದು ಈ ಹೊಲಿಗೆ ಕೂಡ ಕಾಣಿಸ್ಬಾರ್ದು, ಈ ಹೊಲಿಗೆ ಕಾಣಿಸ್ಬಾರ್ದು ಅಂದರೆ ಇದನ್ನು ಫಸ್ಟ್ ಹೊರಭಾಗಕ್ಕೆ ಹೊಲಿದು ಆನಂತರ ಒಳಭಾಗಕ್ಕೆ ಮಡಚಿನ ಹೊಲಿಗೆ ಹಾಕಿದಾಗ ಅದು ಇನ್ನೂ ನೀಟ್ ಫಿನಿಶಿಂಗ್ ಬರುತ್ತೆ. ಬಟ್ ಸ್ಟಿಲ್ ನಮ್ಮ ಪ್ರಯತ್ನ ಸಕ್ಸಸ್ಫುಲ್ ಆಗಿದೆ. ಬ್ಯೂಟಿಫುಲ್ ಆಗಿರೋ ಬ್ಯಾಗ್ ರೆಡಿ ಆಗಿದೆ. ಇದನ್ನು ಯಾವ ರೀತಿಯಲ್ಲಿ ನಾವು ಆರ್ಗನೈಸ್ ಮಾಡ್ಬೋದು ಅಂತ ತೋರಿಸ್ತೀನಿ, ಬನ್ನಿ.
ಸೊ ನಮ್ಮ ಬ್ಯಾಗ್ ರೆಡಿ ಇದೆ. ಇದಕ್ಕೆ ಒಂದು ಹ್ಯಾಂಡಲ್ ಕೂಡ ಇದೆ. ನೀವು ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ ಅಂತ. ಒಳಗಡೆ ಪ್ಲಾಸ್ಟಿಕ್ ಇರೋದ್ರಿಂದ ನೀವು ಯೂಸ್ ಮಾಡೋಕೆ ಕೂಡ ಈಸಿ. ಇದಕ್ಕೆ ನಾ ಒಂದು ಟಿಪ್ ಹೇಳ್ತೀನಿ ನೋಡಿ. ಈ ಒಂದು ಬ್ಯಾಗ್ಗೆ ಒಂದು ವೆಡ್ಡಿಂಗ್ ಕಾರ್ಡ್ನ ತಗೊಂಡಿದ್ದೀನಿ ನಾನು. ಮನೇಲಿ ಬೇಕಾದಷ್ಟು ಮದುವೆ ಸೀಸನ್ ಅಂದ್ರೆ ಸಾಕು, ಬೇಕಾದಷ್ಟು ವೆಡ್ಡಿಂಗ್ ಕಾರ್ಡ್ಗಳು ಬರ್ತಾ ಇರುತ್ತೆ. ಅದು ಏನಂದ್ರೆ ನೀವು ವೆಡ್ಡಿಂಗ್ ಕಾರ್ಡ್ನ ತಳಕ್ಕೆ ಇಟ್ಟಾಗ ಒಂದು ನೀಟಾಗಿ ಒಂದು ಶೇಪ್ ಅಂದ್ರೆ ಸ್ಕ್ವೇರ್ ಆಗಿ ಒಂದು ಕುತ್ಕೊಳ್ಳುತ್ತೆ, ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ. ನೀವು ಆ ಬಟ್ಟೆಗಳನ್ನ ಅಥವಾ ಇದ್ರಲ್ಲಿ ಬುಕ್ಸ್ ಇಡ್ಬೋದು, ಏನಾದ್ರೂ ಇಡ್ಬೋದು. ನಾನು ಇದಕ್ಕೆ ಬಟ್ಟೆನ ಆರ್ಗನೈಸ್ ಮಾಡಿ ತೋರಿಸ್ತೀನಿ.
ಈಗ ನೀವು ನೋಡ್ತಾ ಇರೋದು ಲೆಗಿನ್ಸ್ ಆರ್ಗನೈಸರ್. ಇವಾಗ ನೋಡಿ, ನನ್ನ ಲೆಗಿನ್ಸ್ನ ಆಲ್ಮೋಸ್ಟ್ ಒಂದು ಸ್ವಲ್ಪ ಲೆಗಿನ್ಸ್ ಇಡ್ಸಿದೆ. ಇದು ಲೆಗಿನ್ಸ್ ಆರ್ಗನೈಸರ್. ಇಲ್ಲಿ ಬ್ಯಾಗ್ ಇದೆ. ನೀವು ನಿಮ್ಮ ವಾರ್ಡ್ರೋಬ್ಸ್ ಅಲ್ಲಿ ಇಟ್ಟಾಗ ನೀವು ಆರಾಮ್ಸೆ ಇಟ್ಟು ಇದನ್ನ ಪುಲ್ ಮಾಡ್ಕೊಳಕ್, ಹೊರಗಡೆ ಹೇಳ್ಕೊಳಕ್ಕೂ ಇದು ಗಟ್ಟಿಯಾಗಿರುತ್ತೆ ಹ್ಯಾಂಡ್ಲು. ಹಾಗೆ ಒಂದು ಅಕ್ಕಿ ಚೀಲ ತಗೊಂಡ್ರೆ ಎರಡು ಈ ರೀತಿ ಆರ್ಗನೈಸರ್ನ ನೀವು ಮಾಡ್ಕೋಬಹುದು. ಬುಕ್ಸ್ ಆದ್ರೂ ಇಡಿ, ಏನಾದ್ರೂ ಇಡಿ, ಎಲ್ಲ ವಾಶ್ ಮಾಡ್ಬೋದು. ವಾಷಿಂಗ್ ಮಷೀನಿಗೆ ಕೂಡ ಹಾಕ್ಬೋದು ಹೆಚ್ಚು ಕಡಿಮೆ. ಯಾಕಂದ್ರೆ ಪ್ಲಾಸ್ಟಿಕ್ ಇರೋದ್ರಿಂದ ಒಳಗಡೆ ನಿಮ್ಗೆ ಆ ಸ್ಟಿಫ್ನೆಸ್ ಕೂಡ ಫೀಲ್ ಆಗುತ್ತೆ. ಹೇಗನ್ಸ್ತು? ಚೆನ್ನಾಗಿದೆ ಅಲ್ವಾ? ಸೊ ನೀವು ಕೂಡ ಸುಲಭವಾಗಿ ಮನೇಲೇ ಮಾಡ್ಕೊಳ್ಳುವಂಥ ಆರ್ಗನೈಸರ್ ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಈ ರೀತಿ ಆರ್ಗನೈಸರ್ ಮಾಡ್ಕೊಳ್ಳೋದ್ರಿಂದ ನಾವು ಪ್ಲಾಸ್ಟಿಕ್ ವೇಸ್ಟ್ನ ಹೊರಗಡೆ ಬಿಸಾಕೋದನ್ನ ಕಡಿಮೆ ಮಾಡ್ಬೋದು. ಅಷ್ಟೇ ಅಲ್ಲದೆ ಮಲ್ಟಿಪರ್ಪಸ್ ಒಂದು ಆರ್ಗನೈಸರ್ನ ನಾವೇ ಮಾಡಿದೀವಿ ಅನ್ನೋ ಒಂದು ಸಂತೋಷ ಕೂಡ ನಮ್ಗೆ ಸಿಗುತ್ತೆ. Thank you for watching. Thank you.